ಆ, ಇದೇ ತಿಂಗಳು ಆರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ರೀಲೋಡೆಡ್ ರೀಲೋಡೆಡ್ ವರ್ಷನ್ನು. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಿರ್ಮಾಪಕರು ಒಂದೊಂದು ಫ್ರೇಮ್ಗೂ ಅವರ ದುಡ್ಡು ಕಾಣ್ತಾ ಇದೆ. ಸೊ ರೀಲೋಡೆಡ್ ವರ್ಷನಲ್ಲೂ ಕೂಡ ಡೈರೆಕ್ಟರ್ ಕೆಲಸ ಇನ್ನೂ ಚೆನ್ನಾಗಿ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತೇಳಿ ನಾನು ಆ, ಕೇಳ್ಕೊಳ್ತೀನಿ.
ಒಂದು ವಿಷಯ ಫಸ್ಟ್ ಹೇಳಿ ನಾನು ಚಿತ್ರದ ಬಗ್ಗೆ ಶುರು ಮಾಡ್ತೀನಿ. Ten years ago exactly June ಸೆವೆಂತ್ಗೆ ನಾನು ವಜ್ರಕಾಯ ಸಿನಿಮಾ ರಿಲೀಸ್ ಆಗಿತ್ತು. ಇವತ್ತು ನಂಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಶಿವಣ್ಣನೂ ಬಂದಿದ್ರು ಈ ಕಾರ್ಯಕ್ರಮಕ್ಕೆ, ನಾಗಶೇಖರ್ ಅವ್ರು ನನ್ನೂ ಕರೆದ್ರೆ. ಸೊ ಯೂನಿವರ್ಸಲ್ ಒಂದು ಕನೆಕ್ಟಿವಿಟಿ ಅಂತಾರಲ್ಲ ಹಾಗೆ, ನಾಗಶೇಖರ್ ಅವರೊಬ್ರು ಅದ್ಭುತ ನಿರ್ದೇಶಕ, ತುಂಬಾ ತುಂಬಾ ಒಳ್ಳೆ ಕೆಲಸ ಮಾಡುವಂತ ನಿರ್ದೇಶಕರು, ಮಾಸ್ಟರ್ ಆಫ್ ಲವ್ ಅಂತಾನೆ ಹೇಳ್ಬೋದು. ಲವ್ಗೆ ಅರ್ಥ ಕೊಡುವಂತ ಚಿತ್ರಗಳನ್ನ ತುಂಬಾ ಅದ್ಭುತವಾಗಿ ಮೂಡಿಸ್ತಾರೆ. ಸೊ ನಾನು ಅವ್ರಿಗೆ ಸ್ನೇಹಿತೆಗಿಂತ ಹೆಚ್ಚಾಗಿ ಬಿಗ್ ಫ್ಯಾನ್ ಅವರ ಚಿತ್ರಗಳಿಗೆ. ಅವ್ರು ಮಾಡಿರ್ತಕ್ಕಂಥ ಸಂಜು ವೆಡ್ಸ್ ಗೀತಾದಲ್ಲಿ ನಮ್ಮ ಶ್ರೀನಗರ ಕಿಟ್ಟಿ ಅವರು is very sensitive actor. ನಮ್ಮ kannada ಚಿತ್ರರಂಗದಲ್ಲಿ ತುಂಬಾ ಕೆಲವು ಬೆರಳೆಣಿಕೆಯಲ್ಲಿ ಸೆನ್ಸಿಟಿವ್ ಆಕ್ಟರ್ ಅಂತಾನೆ ಹೇಳ್ಬೋದು. ಅವ್ರು ಮಾಡಿದ್ದಾರೆ. ಮತ್ತೆ ನಾನು ಯಾವಾಗ್ಲೂ ಬಾಸ್ ಅಂತಾನೆ ಕರಿತೀನಿ ಸತ್ಯ ಹೆಗಡೆ ಸರ್. ಸೊ ಈ ತರ ಒಂದು ಅದ್ಭುತವಾದ ಟೀಮು, ಅದ್ಭುತವಾದ ಆರ್ಟಿಸ್ಟ್ಗಳು ಒಟ್ಟಿಗೆ ಸೇರಿ ಒಂದು ಚಿತ್ರಣ ಮಾಡಿದ್ದಾರೆ. ಆ, ನಾನಂತೂ ತುಂಬಾನೇ ಎಂಜಾಯ್. ಸಾಂಗ್ ನೋಡಿದ್ಮೇಲೆ ನಂಗೆ ಆ ವಿಜುವಲ್ ಟ್ರೀಟ್ ತುಂಬಾ ಅದ್ಭುತವಾಗಿದೆ. ಮತ್ತೆ I am sure Nagashekar.